ಹಾಂ
2.5 ವರ್ಷದಿಂದ ಆಗದಂತ ಬದಲಾವಣೆ ಈ ಫಸ್ಟ್ ಅರ್ತ್ ಕೊಡ್ತಿದ್ದಂಗೆ ಕಾಣ್ತಾ ಇದೆ ಅಂದ್ರೆ ಅಲ್ಲೇ ತಿಳ್ಕೋಬೇಕು.
ಹಾಂ
ಈಗ ಹಿಂದೆಲ್ಲ ಜ್ವರ ಬಂದ್ರೆ ಉಪ್ಸಾರು ಮುದ್ದೆ ತಿಂದ್ಬಿಟ್ಟು ಮನಿಕಂದ್ರೆ ಜ್ವರ ಹೊಂಟೈತಿದ್ದು.
ಹಾಂ ಹೌದು ಹೌದು,
ಇವಾಗ ಡಾಕ್ಟರ್ ತಕೋದ್ರೆ 500 ರೂಪಾಯಿ, ಮಾರನೆಗೆ ಜ್ವರ ಬಂದ್ರೆ 5,000 ರೂಪಾಯಿ.
<laughs> ನಿಜ. ಯಾಕೆ?
ಈಗ ಈ ಗರಿಗೆ ಮತ್ತೆ ಈ ಗರಿಗೆ ಎಷ್ಟು ಉದ್ದ ಜಾಸ್ತಿ ಆಯ್ತು ನೋಡಿ ಇಲ್ಲೇ.
ಹೌದು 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 ಹೌದು, ಖಂಡಿತ
ಆಮೇಲೆ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅನ್ನೋದ್ಕಿಂತ ಇಲ್ಲಿ ನಮ್ಮ ಗಿಡದಲ್ಲೇ ನಮಗೆ ಬದಲಾವಣೆ ಕಾಣಿಸ್ತಾ ಇದೆ.
ಬದಲಾವಣೆ ಕಾಣ್ತಾ ಇದೆ.
ಇಲ್ಲಿ ನೋಡಿ, ನೋಡಿ ಇದು ನೋಡಿ ನೋಡಿ ನೋಡ್ಕೊಳ್ಳಿ
ಹಾಂ, ಹೊಸ ರೂಟ್ ಎಲ್ಲ. ಹಾಂ ಹಾಂ ನೋಡಿ, ಹೊಸ ರೂಟ್ಸ್ ಯಾವ ರೀತಿ ಬರ್ತಾ ಇದೆ ಅನ್ನೋದು ನೋಡಿ ಇವರೇ. ಜೈ ಗುರುಜಿ, ಫಸ್ಟ್ ಅರ್ತ್ ಫೌಂಡೇಶನಿಂದ ಗಂಗಾಧರ್ ಮಾತಾಡ್ತಾ ಇರೋದು. ಇಲ್ಲೊಂದು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಪ್ರಗತಿಪರ ರೈತರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಏಕೆಂತಂದರೆ ಅವ್ರ ಅನುಭವ ಮತ್ತು ಇದನ್ನು ನೋಡೋಣ, ಎಷ್ಟು ಬಾರಿ ಕೊಟ್ಟಿದ್ದಾರೆ ಎಲ್ಲನೂ ಕೇಳ್ತೀವಿ. ಸರ್, ತಮ್ಮ ಹೆಸರು, ಊರು, ತಾಲೂಕು, ಡಿಸ್ಟಿಕ್ಕು ಎಲ್ಲ ಹೇಳಿ ಸರ್ ದಯವಿಟ್ಟು.
ಸರ್. ನಮ್ಮ ಹೆಸರು ದಯಾನಂದ, ಕೆ ಹೊಸೂರು ಗ್ರಾಮ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಮಂಡ್ಯ ಜಿಲ್ಲೆ. ಸರ್, ನಮ್ಮ ಫಸ್ಟ್ ಅರ್ತ್ ಬಗ್ಗೆ ಯಾವ ರೀತಿ ಗೊತ್ತಾಯಿತು ಸರ್?
ಸರ್, ನಿಮ್ಮ ಫಸ್ಟ್ ಅರ್ತ್ ಬಗ್ಗೆ ನಮ್ಮ ಫ್ರೆಂಡು ಚೇತನ್ ಅಂತ ಹೇಳಿದ್ರು.
ಹಾಂ
ಆರ್ಗಾನಿಕಲ್ಲಿ ಫಸ್ಟ್ ಅರ್ತ್ ಅಂತಿದೆ, ಕಮ್ಮಿ ಬಜೆಟು, ಇದನ್ನು ಮಾಡ್ಬೋದು ಮಾಡಿ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಆವಾಗ ಕ್ಯಾತ್ನಳ್ಳಿಯವ್ರು ನಮ್ಮ ಫ್ರೆಂಡ್ ಅವರೇ ಅಂತ ಅವ್ರು ಹೇಳಿದರು.
ಹಾಂ
ಆವಾಗ ಬಂದು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ದೋ.
ಹಾಂ
ನಿಮ್ಮ ಕಾಂಟ್ಯಾಕ್ಟ್ ಮಾಡಿದಾಗ ನೀವು ಬಂದು ನಮಗೆ ಮಾಹಿತಿ ಕೊಟ್ಟರೆ ಇದನ್ನು ಮಾಡಿ ಹಿಂಗೆ ಒಳ್ಳೇದಾಗುತ್ತೆ ಅಂತ.
ಹಾಂ
ಈಗ ಒಂದು ಸಾರಿ ನಾವು ಅದನ್ನು ಫಸ್ಟ್ ಅರ್ಥ ಕೊಟ್ಟಿದ್ದೀವಿ.
ಹಾಂ
ಒಂದು ಸಾರಿ ಕೊಟ್ಟಿದ್ದ ಮೇಲೆ ಗಿಡ ಆಲ್ಮೋಸ್ಟು ತುಂಬ 100ಕ್ಕೆ 90% ರಿಸಲ್ಟ್ ಕಾಣಿಸ್ತಾ ಇದೆ.
ಹಾಂ ಇನ್ನೂ ಎರಡನೇ ಬಾರಿ ಕೊಟ್ಟಿಲ್ಲ ಸರ್?
ಇನ್ನೂ ಎರಡನೇ ಬಾರಿ ಕೊಟ್ಟಿಲ್ಲ, ಒಂದೇ ಬಾರಿ ಕೊಟ್ಟಿರೋದು,
ಒಂದೇ ಬಾರಿ ಕೊಟ್ಟಿರೋದು. ಒಂದೇ ಟ್ರಿಪ್ಪ ಕೊಟ್ಟಿರೋದು.
ಒಂದೇ ಟ್ರಿಪ್ ಕೊಟ್ಟಿರೋದು.
ಹಾಂ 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 ಹಾಂ
ಆ ಎರಡನೇ ಟ್ರಿಪ್ ಅಂತಂದು ಮನೇಲಿ ಮಡಗಿದ್ದೇವೆ, ನಾಳೆ ನಾಡಿದ್ರಲ್ಲಿ ಕೊಡ್ತೀವಿ.
ಹಾಂ ಹಾಂ
ಬಟ್ ಗರಿ ಎಲ್ಲ ಚೆನ್ನಾಗಿ ನೀಟಾಗಿ ಅದ್ಧೂರಿಯಾಗಿದೆ.
ಹಾಂ ಹಾಂ
ಗಿಡ ಎಲ್ಲ ಕಲ್ಲರು ಗ್ರೌತ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಂ
ಹೊಸ ಬೇರುಗಳೆಲ್ಲ ಮೂವಿಂಗ್ ಚೆನ್ನಾಗಿದೆ.
ಹಾಂ
ಗಿಡತ್ತವೆಲ್ಲ ಒಳ್ಳೆ ಗಿಡ ಎಲ್ಲ ಊಜೆ ಕಾಣ್ತಾ ಇದೆ.
ಹಾಂ. ಮತ್ತು ಇದು ಇಡ್ಮುಂಡ್ಗಿ ರೋಗ ಇತ್ತಲ್ವ ಸರ್, ಇದು ಈಗ ಕ್ಲೀನಾಗಿ ಬರ್ತಾ ಇದೆ.
ಒಳ್ಳೆ ರಿಸಲ್ಟ್ ಇದೆ. ಎಲ್ಲ ಬುಟ್ಟಿ ಎಲ್ಲ ಕ್ಲೀನಾಗಿ ಬರ್ತಾ ಇದೆ ಸರ್. ಈಗೆಲ್ಲ ನೋಡಿ ಗರಿ, ಆ ಹಳೆ ಗರಿ ಎಲ್ಲ ಹಿಡಿತಾ ಇತ್ತು, ಈಗೆಲ್ಲ ಹೊಸ ಗರಿ ಎಲ್ಲ ನಿಗರ್ತಾ ಇದೆ.
ಹಾಂ ಹಾಂ,
ಅದೇ ನಮಗೆ ಸಂತೋಷ ಸಂತೋಷ.
ತುಂಬ ಸಂತೋಷ ಆಗ್ತಾ ಇದೆ.
ಅಲ್ಲಿ ನೋಡಿ ಸರ್, ನಮ್ಮ ಅನುಭವ ನಿಮ್ಮ ಅನುಭವ ನೋಡಿ ಸರ್.
ಹಾಂ
ಅಲ್ಲೇ ಹಳೆ ಗರಿ ಏನಿದೆ, ಹೊಸ ಗರಿ ಎಷ್ಟು ಮೀಟ್ರ್ ಮೇಕ್ ಹೋಗಿದೆ ನೋಡಿ ಸರ್.
ಹಾಂ, ಎಷ್ಟು ಹೋಗಿದೆ ಅಂತ ಅಂದ್ಬಿಟ್ಟು.
ನೋಡಿ ಅಲ್ಲೇ ಗೊತ್ತಾಗೋಯ್ತದೆ.
ಹೌದೌದೌದು.
ನಮ್ಮ ಅನುಭವಕ್ಕಿಂತ ನಮ್ಮ ಗಿಡದಲ್ಲಿ ಬದಲಾವಣೆ ನೆಟ್ 2.5 ವರ್ಷ ಆಗೈತೆ.
ಹಾಂ ಹಾಂ ಹಾಂ
2.5 ವರ್ಷದಿಂದ ಆಗದಂತ ಬದಲಾವಣೆ ಈ ಫಸ್ಟ್ ಅರ್ತ್ ಕೊಡ್ತಿದ್ದಂಗೆ ಕಾಣ್ತಾ ಇದೆ ಅಂದ್ರೆ ಅಲ್ಲೇ ತಿಳ್ಕೋಬೇಕು.
ಹಾಂ ಹೌದು. ಈಗ ನೀವು ಯಾಕೆಂತಂದರೆ ಮೊದಲೇ ಕೂಡ ಹೇಳಿದ್ರಿ, ಚೆನ್ನಾಗಿ ಬಂದರೆ ಮಾತ್ರ ನಾನು ಮುಂದಕ್ಕೆ ಕಂಟಿನ್ಯೂ ಮಾಡ್ತೀನಿ, ಇಲ್ದರೆ ನಾನು ಮಾಡುವುದಿಲ್ಲ ಅಂತ. ಆದರೆ ಒಂದೇ ಟ್ರಿಪ್ ಕೊಟ್ಟಿರೋದಕ್ಕೆ ನಿಮಗೆ.
ಇಲ್ಲೇ ಕಾಣಿಸ್ತಾ ಇದೆ ನೋಡಿ ಸರ್. 1 ಮೀಟರ್ ಒಂದ್ ಗರಿಗೆ, ಹಳೆ ಗರಿಗೆ ಅದಕ್ಕೆ 1 ಮೀಟರ್ ಮುಂದಕ್ಕೆ ಹೋಗಿಲ್ಲ ನೋಡಿ ಸರ್.
ಹಾಂ, ಹೌದು ಹೌದು, ಖಂಡಿತ ಹೋಗಿದೆ.
ಆ ಗರಿ ಮುಂದಕ್ಕೆ ಎಷ್ಟು ಹೋಗುತ್ತೆ ಅದಕ್ಕೆ ತಕ್ಕನಾಗಿ ಗಿಡ ಗ್ರೋತ್ ಬರ್ತದೆ ಅನ್ನೋದು ನನ್ನ ಭಾವನೆ.
ನೀವು ಹಾಂ ಗ್ರೋತ್ ಬರುತ್ತೆ ಅಂತ ಅಂದ್ಬಿಟ್ಟು ಖಂಡಿತ. ಇಲ್ಲಿ ನೋಡಿ, ಇದು ಕೂಡ ಇಡ್ಮುಂಡಿಗೆ ರೋಗ ಬಂದಿತ್ತು.
ಹಾ ನೋಡಿ, ಅಲ್ಲೇ ಒಂದು ಹಳೆ ಗರಿಗೆ ಹೊಸ ಗರಿಗೆ ನೋಡಿ,
ಈ ಗರಿ ನೋಡಿ, ಹಳೆ ಗರಿಗಳು ನೋಡಿ, ಮತ್ತೆ ಹೊಸಗರಿ ಯಾವ ರೀತಿ ಬರ್ತಾ ಇದೆ ಅಂತ ಅನ್ನೋದು ಗೊತ್ತಾಗುತ್ತೆ.
ಇಲ್ಲಿ ನೋಡಿ. ಈಗ ಈ ಗರಿಗೆ ಮತ್ತೆ ಈ ಗರಿಗೆ ಎಷ್ಟು ಉದ್ದ ಜಾಸ್ತಿ ಆಯ್ತು ನೋಡಿ ಇಲ್ಲೇ.
ಹೌದು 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 ಹೌದು, ಖಂಡಿತ
ಆಮೇಲೆ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅನ್ನೋದ್ಕಿಂತ ಇಲ್ಲಿ ನಮ್ಮ ಗಿಡದಲ್ಲೇ ನಮಗೆ ಬದಲಾವಣೆ ಕಾಣಿಸ್ತಾ ಇದೆ.
ಬದಲಾವಣೆ ಕಾಣ್ತಾ ಇದೆ.
ಆಮೇಲೆ ಇಲ್ಲಿ ನೋಡಿ, ಇಲ್ಲೇ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬಿಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಭೂಮಿ ಯಾವ ಥರ ಊಜೆ ಕಾಣಿಸ್ತಿದೆ ನೋಡಿ ಭೂಮಿ.
ಹಾಂ,
ಇಲ್ಲಿ ನೋಡಿ ಸ್ಮೂತ್ ಆಗಿದೆ ನೋಡಿ, ಇದೇ ಸಾಕು ನಮಗೆ.
ಹಾಂ, ಸ್ಮೂತಾಗಿದೆ. ಹಾಂ ಹಾಂ,
ಇಲ್ಲಿ ನೋಡಿ, ಇಲ್ಲಿ ಹೊಸ ಬೇರೆಲ್ಲ ಕಾಣಿಸ್ತದೆ.
ಹೊಸ ರೂಟು ಇಲ್ಲಿಗಿಂತ ನೀವು ಸ್ವಲ್ಪ. ಹಾಂ ಹಾಂ ಹಾಂ, ಹೊಸ ರೂಟು.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೊಸ ಬೇರು ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ?
ಹೌದು ಹೌದು.
ಹಾಂ ನೋಡಿ, ಇದು ಹೊಸ ಬೇರು ಈ ಥರ ಎಲ್ಲ ಕಾಣಿಸ್ತದೆ. ಭೂಮಿ ಎಲ್ಲ ಊಜೆ ಕಾಣಿಸ್ತಾ ಇದೆ ನನಗೆ. ಇದು ಮೇನ್ ನನಗೆ ಖುಷಿ ಕೊಡುವಂಥ ವಿಚಾರ.
ಸ್ವಲ್ಪ ಕಳೆ ಕಮ್ಮಿ ಇರುತ್ತಾವು ಅದನ್ನು ಇದು ಮಾಡಿದ್ರೆ.
ಬನ್ನಿ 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 ಮಾಡೋಣ,
ಹಾಂ,
ಬನ್ನಿ ಮಾಡೋಣ. ನೀವು ಎಲ್ಲಿ ಹೇಳ್ತೀರ ನೋಡಿ.
ನಾನು ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ ವೀಕ್ಷಕರೇ, ಏಕೆಂದರೆ ಫಸ್ಟ್ ಅರ್ತ್ ಒಮ್ಮೆ ಕೊಟ್ಟರೆ ಸಾಕು ನೀವು.
ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಈಗ, ಇಲ್ಲಿ ನೋಡಿ ಈಗ, ಇಲ್ಲಿ ತೋರಿಸಿ ನೋಡಿ ಈಗ, ಇಲ್ಲಿ ನೋಡಿ, ನೋಡಿ ಈಗ, ನೋಡಿ ನೋಡಿ ನೋಡ್ಕೊಳ್ಳಿ, ಕಾಣಿಸ್ತಾ
ಹಾಂ ಹಾಂ, ಹೊಸ ರೂಟ್ ಎಲ್ಲ. ಹಾಂ ಹಾಂ, ನೋಡಿ ಹೊಸ ರೂಟ್ಸ್ ಯಾವ ರೀತಿ ಬರ್ತಾ ಇದೆ ಅನ್ನೋದು ನೋಡಿ ಇವರೇ. ಯಾಕೆಂತಂದರೆ ನಾವು ಬುಡಿಕೆ ಕೊಡಿ ಅಂತ ಹೇಳ್ತೀವಿ. ಕೆಲವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಒಂದಡಿ ಬಿಟ್ಟು ಕೊಡೋದು, ಹಂಗೆ ಮಾಡೋದು ಎಲ್ಲ ಮಾಡ್ತಾರೆ. ನಾವೇನಪ್ಪ ಅಂತಂದರೆ ಬುಡಿಕೆ ಕೊಡಿ, ಖಂಡಿತ ಚೆನ್ನಾಗಾಗುತ್ತೆ. ಯಾವುದೇ ಗಿಡ ನೋಡ್ಬೋದು ನೀವು, ಬರೀ ಒಂದು ಟ್ರಿಪ್ ಕೊಟ್ಟಿದ್ದಾರೆ ಇವರು, ಎರಡನೇ ಟ್ರಿಪ್ ಇನ್ನೂ ಹೋಗೇ ಇಲ್ಲ. ನಾವು ಹೇಳೋದ್ ಪದ್ಧತಿಲಿ ಮಾಡ್ತು ಅಂತ ಅಂದರೆ ನಿಮ್ಮ ಗಿಡಗಳು ಅದ್ದೂರಿ ಆಯ್ತವೆ. ಕೇವಲ 1,500 ರೂಪಾಯಿ ಪ್ಲಸ್ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜು 100 ರೂಪಾಯಿ ಇರುತ್ತೆ ನಿಮಗೆ. 1,600 ರೂಪಾಯಿ ನಾವು ಕನ್ಸಲ್ಟೇಷನ್ ಅಂತ ಅಂದ್ಬಿಟ್ಟು ತಗೊಳ್ತೀವಿ. ಅದನ್ನು ದಯವಿಟ್ಟು ಫಸ್ಟ್ ಅರ್ತ್ ಬಳಸಿ, ಬೇರೆ ಏನು ಕೆಮಿಕಲ್ ಕೊಟ್ಟು ಇದು ಮಾಡ್ಕೋಬೇಡಿ. ರೈತರುಗಳು ತರಕಾರಿಗೆ ಬದಲಾವಣೆ ಆಗಬೇಕು ಅಂತ ನಮ್ಮ ಆಸೆ. ಸರ್, ನಿಮ್ಗೆ ಏನು ಅನ್ನಿಸ್ತಾ ಇದೆ ಸರ್ ಈಗ?
ಸರ್? ನಮ್ಮ ಅನುಭವ ಫಸ್ಟ್ ಅರ್ಥ ಚೆನ್ನಾಗಿದೆ.
ಹಾಂ
ಇದು ಅಡಿಕೆ ತೆಂಗುಗೆ ಒಳ್ಳೇದು, ಬಾಳೆ ಅನ್ನೋ ವಿಚಾರಕ್ಕೆ.
ಹಾಂ ಹಾಂ
ತರಕಾರಿ ವಿಚಾರದಲ್ಲೆಲ್ಲ ಇದನ್ನ ಮಾಡ್ತೀವಿ ಅಂದ್ರೆ, ನಾವು ಆರ್ಗಾನಿಕ್ ಬೇಸಾಯದಲ್ಲಿ ಬೆಳೆ ಮಾಡ್ತೀವಿ ಅಂದ್ರೆ ಅದಕ್ಕೆ ಇಳುವರಿ ಕಮ್ಮಿ ಬರುತ್ತೆ.
ಹಾಂ.
ಬಟ್ ಅದಕ್ಕಾದಂಥ ನಮಗೆ ಮಾರುಕಟ್ಟೆ ಕೊಟ್ಟರೆ ನಾವು ಇದರಲ್ಲೇ ಉಪಯೋಗಕ್ಕೆ ನಾವು ಹಾಂ
ಅಲ್ಲಲ್ಲ, ನಾನು ಹೇಳೋದೇನಪ್ಪ ಅಂತಂದರೆ, ಈಗ ಇದುವರೆಗೂ ನೀವು ಕೆಮಿಕಲ್ ಮಾಡಿದ್ದೀರೋ ಏನು ಮಾಡಿದ್ದೀರೋ, ನೀವು ಕೆಮಿಕಲ್ ಮಾಡ್ಕೊ ಬರ್ತಾ ಇದ್ರಿ.
ನಾವು ಈ ಕಾಲದಿಂದ
ಆರ್ಗಾನಿಕಲಿ ಇದುವರೆಗೂ ಬೇರೆಯವ್ರು ಹೇಳಿರೋ ರೀತಿನೇ ಬೇರೆ.
ಹಾಂ.
ನಾವು ಹೇಳ್ತಾ ಇರೋದೇನಪ್ಪ ಅಂತಂದರೆ, ಫಸ್ಟ್ ಅರ್ತ್ ಬಳಕೆ ಒಮ್ಮೆ ಮಾಡಿ. ನೀವು ಅದೊಂದು ಎಕರೆ ಇದೊಂದು ಎಕರೆ 2 ಎಕರೆ ತರಕಾರಿ ಮಾಡಿದಾಗ ನೀವು 1 ಎಕರೆಗೆ ಎಷ್ಟು ಖರ್ಚು ಬರ್ತದೆ ಇದರಲ್ಲಿ, ಮತ್ತೆ ಅದಕ್ಕಿಂತ ಇಳುವರಿ ಜಾಸ್ತಿ ಕೊಡ್ತೀವಿ ನಾವು.
ಆಮೇಲೆ ಇನ್ನೊಂದು ಆರ್ಗಾನಿಕ್ ಪದ್ಧತಿಲಿ ನಾವು ಬೇರೆ ಬೇರೆ ಕಂಪ್ನಿಲೂ ಇದ್ದೀವಿ, ನಾವು ಅನುಭವನೂ ಇದೆ.
ಹಾಂ ಹಾಂ
ಬಟ್ ಏನಪ್ಪ ಅಂದರೆ ಇಲ್ಲಿ ನಮ್ಮ ಇದರಲ್ಲಿ ಅದಕ್ಕೆ ಉತ್ತಮವಾದ ಮಾರುಕಟ್ಟೆ ಇಲ್ಲ.
ಹಾಂ,
ಆರ್ಗಾನಿಕ್ ಪದ್ಧತಿಯಲ್ಲಿ ಮಾಡಿದಂಥ ಬೆಳೆ ಎಲ್ಲ ಖುಷಿ ಪಡ್ತಾರೆ, ಬಟ್ ಇಳುವರಿ ಕಮ್ಮಿ ಐತೆ, ರೈತ ಹಾಳಾಗೋಯ್ತಾನೆ.
ಹೌದು. ಅಲ್ಲ, ನಿಜ ನೀವು ಹೇಳ್ತಾ ಇರೋದು
ಅದಕ್ಕೆ ಆದಂಥ ಮಾರುಕಟ್ಟೆ ಕೊಟ್ಟರೆ ಮಾಡ್ಬೋದು,
ಕರೆಕ್ಟ್. ಈಗ ನೀವು ಕೇಳಿದ್ದು ಒಂದು ಸರ್ಕಾರದ ಲೆವೆಲಲ್ಲಿ ಅದನ್ನು ಅದಾಗಬೇಕು.
ಆ ಸರ್ಕಾರದ ಲೆವೆಲಲ್ಲಿ ಆಗಬೇಕು. ಹಾಂ ಹಾಂ
ಜೊತೆಗೆ ಏನಪ್ಪ ಅಂತಂದರೆ, ನಾನು ಹೇಳ್ತಾ ಇರೋದು ನಿಮಗೆ, ನಿಮ್ದು ಯಾವುದೇ ಪದಾರ್ಥಕ್ಕೆ ಅಡಿಕೆ ಆಗ್ಬೋದು.
ಈಗ ಇಲ್ಲಿ ನೋಡಿ ಸರ್, ಒಂದು ವಿಚಾರ, ಈಗ ಯಾವುದೇ ತಗೊಳ್ಳಿ, ಹಿಂದೆ
ಹ್ಞೂ, ಬನ್ನಿ ಹಂಗೇನೆ. ಹಾಂ ಹಾಂ,
ಏನಿತ್ತು ಒಂದು ಯಾವುದೇ ತಗೊಳ್ಳಿ, ಹಿಂದೆ ಇರುವಂಥದ್ದು ಆರೋಗ್ಯ ವಿಚಾರ ತಗೊಳ್ಳಿ, ಯಾವುದೇ ತಗೊಳ್ಳಿ, ಎಲ್ಲ ನಾವು ಇವತ್ತಿನ ಟೆಕ್ನಾಲಜಿ ಇಂಗ್ಲೀಷ್ ಮೆಡಿಸನ್ ಇಂಗ್ಲೀಷಲ್ಲಿ ಹೋಗಿ ನಾವೆಲ್ಲ ಹಾಳಾಗೋಯ್ತಾ ಇದ್ದೀವಿ.
ಹ್ಞೂ, ಹೌದು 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 ಹೌದು.
ಅರ್ಥ ಮಾಡ್ಕೊಂಡ್ರೆ ನಾವು ಅಷ್ಟೇ ಸಾಕು. ಬಟ್ ಎಲ್ಲರೂ ಏನು ಹೇಳ್ತಾರೆ, ಆರ್ಗಾನಿಕ್ ಹೋಗಿ ಅಂತವ್ರೆ.
ಹಾಂ,
ಈಗ ಹಿಂದೆಲ್ಲ ಜ್ವರ ಬಂದ್ರೆ ಉಪ್ಸಾರು ಮುದ್ದೆ ತಿಂದ್ಬಿಟ್ಟು ಮನಿಕಂದ್ರೆ ಜ್ವರ ಹೊಂಟೈತಿದ್ದು.
ಹಾಂ, ಹೌದು.
ಇವಾಗ ಡಾಕ್ಟರ್ ತಕೋದ್ರೆ 500 ರೂಪಾಯಿ, ಮಾರನೇಗೆ ಜ್ವರ ಬಂದ್ರೆ 5,000 ರೂಪಾಯಿ.
ಹೌದು, <laughs> ನಿಜ. ಯಾಕೆಂದ್ರೆ ದಿನ ಲೇಟ್.
ಒಂದು ಸ್ಕ್ಯಾನಿಂಗ್ ಒಂದು ಸ್ಕ್ಯಾನಿಂಗ್ ಮಾಡಬೇಕು, ಒಂದು ಬ್ಲಡ್ ಟೆಸ್ಟ್ ಮಾಡಬೇಕು ಅಂತಾರೆ. ಹಂಗೆ ಹಾಕೋತಾರೆ ನಮ್ಮ ಬದುಕು.
ನಿಜ. ಆದರೆ
ಆ ಡಾಕ್ಟರ್ ಏನು ಹೇಳ್ತಾರೆ, ಸೊಪ್ಪು ತಿಂದ್ರಿ ತರಕಾರಿ ತಿಂದ್ರಿ ಅಂತಾರೆ.
ಹಾಂ,
ಆ ಸೊಪ್ಪು ತರಕಾರಿಲೂ ಅಂಶ ಏನಿಲ್ಲ.
ಏನೂ ಇಲ್ಲ. ಯಾಕೆಂದರೆ ಹೌದು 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 ಹೌದು.
ಯಾಕೆ ಇಂಗ್ಲೀಷ್ ಮೆಡಿಸಿನಲ್ಲೇ ಬೆಳೆದು ಗೊಬ್ಬರ ಮೇವು ಹಾಕಿ ಆರ್ಗಾನಿಕಲ್ಲಿ ಬೆಳಿತೀನಿ ಅಂದಾಗ ಅವ್ನಿಗೆ ಒಳ್ಳೇದಾಯ್ತದೆ ಅಂದಾಗ ಇಲ್ಲಿ ನಾನು ಹಾಳಾಗೋಯ್ತೀನಿ ಅನ್ನೋದು ನನ್ನ ಭಾವನೆ.
ಹಾಂ, ನಿಮ್ಮ ಭಾವನೆ. ಆದರೆ ನಾನು ಇದ್ರ ಬಗ್ಗೆ ನಿಮ್ಮ ಜೊತೆಲಿ ಎರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ಮಾಡಿ ಮಾತಾಡಿ
ಏನಪ್ಪ ಅಂತಂದರೆ, ನೀವು ಏನು ಈಗ ಆರ್ಗಾನಿಕ್ಕಲ್ಲಿ ಮಾಡಬೇಕಾದ್ರೆ ನಮ್ಮದು ಒಂದು ಪದ್ಧತಿ ಇದೆ. ಆ ಪದ್ಧತಿ ಪ್ರಕಾರ ನೀವು ಮಾಡಿದ್ರೆ, ನೀವು ಇಂಗ್ಲೀಷ್ ಮೆಡಿಷನಲ್ಲಿ ಏನು ಬೆಳೆದು ಇಳುವರಿ ತೆಗಿತಾ ಇದ್ದೀರೋ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಅದಕ್ಕಿಂತ ಇಳುವರಿ ಜಾಸ್ತಿ ಕೊಡ್ತೀವಿ.
ಸಾರ್, ನೀವು ಹೇಳ್ತಾ ಇರೋದು ನನಗೆ 100ಕ್ಕೆ 90% ತಲೆಗೆ ಹೋಯ್ತಾ ಇದೆ.
ಹಾಂ,
ಬಟ್ ನಾವು ಕೇಳ್ತಾ ಇರೋದಕ್ಕೆ ನಿಮ್ಗೆ ಅರ್ಥ ಮಾಡ್ಕೊತಾ ಇಲ್ಲ.
ನೀವು ಹೇಳೋದು ಅರ್ಥ ಆಯಿತು ನಮಗೆ.
ಅದಕ್ಕೇನು ಅಂದ್ರೆ ಈ ಸರ್ಕಾರ ಇದೆಯಲ್ಲ, ಈ ರಾಜ್ಯ ಸರ್ಕಾರ, ರಾಜ್ಯ ಆಳೋರು, ದೇಶ ಆಳೋರು, ಅವ್ರ ಕೈಯಲ್ಲಿ ಮಾತ್ರ ಸಾಧ್ಯ.
ಹೌದು ಹೌದು ಹೌದು, ಅದು ನಿಜ.
ಅದನ್ನ ಮಾಡಿದಾಗ ನಾನು ಒಬ್ಬನೇ ಅಲ್ಲ, ನನ್ನಿಂದ 1000 ಜನ ಬರ್ತಾರೆ.
ಹಾಂ, ಖಂಡಿತ ಬರ್ತಾರೆ.
ಈಗ ಇಲ್ಲೊಬ್ರು ಹೆಗ್ಡಳ್ಳಿಲಿ ದೇವೇಗೌಡರು ಅಂತ ಅಂದ್ಬಿಟ್ಟು ಅವ್ರ ಹೆಸರು, ಆರ್ಗಾನಿಕ್ ಬೆಲ್ಲ ಉತ್ಪಾದನೆ ಮಾಡ್ತಾರೆ.
ಹಾಂ ಹಾಂ
ಈಗ ನಮ್ಮಲ್ಲೆಲ್ಲ 3050 ರೂಪಾಯಿ ಬೆಲ್ಲ ಕೊಡ್ತಾನೆ ಫ್ಯಾಕ್ಟ್ರಿ ಪೇಮೆಂಟ.
ಹಾಂ, ಹೌದು.
ಅವ್ನು 4,500 ಕೊಟ್ಟು ಬೆಲ್ಲ ಕಬ್ಬು ತಗೋತಾನೆ ದೇವೇಗೌಡರು.
ಇವರು ದೇವೇಗೌಡರು, ದೇವೇಗೌಡರು ಸುಂಕತಣ್ಣೂರು.
ಹೆಗ್ಡಳ್ಳಿ ಅವ್ರ ಊರು ಬಂದು 4,500 5,000 ಕೊಟ್ಟು ಕಬ್ಬು ತಗೋತಾನೆ.
ಹೌದಾ? ಹಾಂ ಹಾಂ ಹಾಂ
ಯಾಕೆ ಅಂದ್ರೆ ಅವ್ನು ಎಕರೆ 35 ಟನ್ ಬೆಳೆಯೋದು, ಅವ್ನು ತೆಗಿಯೋ ಕಬ್ಬೆಲ್ಲ ಅವ್ನ ಕಬ್ಬ ಚೆಕ್ ಮಾಡೇ ತೆಗಿಯೋದು.
ಹಾಂ, ಹೌದು ಹೌದು.
ಯಾವುದು ಮುರಿದಾಗ ಕಟಾರ್ ಅಂತದ ಆ ಕಬ್ಬು ತಗೋತಾನೆ. ಪಟಕ್ಕಂದು ಕಬ್ಬು ಅಂದ್ರೆ ಸೌಂಡ್ ಕಮ್ಮಿ ಬರ್ತದೆ ನೋಡಿ, ಮುಟ್ಟಲ್ಲ ಅವನು, ಅದಕ್ಕೆ ಗೊಬ್ಬರ ಹಾಕಿದಿರಿ ಅಂದ.
ಹಾಂ, ಹೌದು
ಅವನು 70 ರೂಪಾಯಿ ಬೆಲ್ಲ ಮಾರ್ತಾನೆ, ಅವನೇನು ಮೋಸ ಮಾಡ್ತಾ ಇಲ್ಲ.
ಹೌದು ಹೌದು
ರೈತನಿಗೆ 4,500 ಕೊಡ್ತಾನೆ, ಯಾರೂ ಕೊಡಲ್ಲ.
ಹೌದು ಹೌದು, ನಿಜ.
ಆ ಥರ ಪದ್ಧತಿ ಬೇಕು. ನಾನು ಕೇಳ್ತಾ ಇರೋದು
ದೇವೇಗೌಡರು ಮಾಡ್ತಾ ಇರುವಂಥದ್ದು ಒಂದು ಒಳ್ಳೆ ಪದ್ಧತಿ ಮಾಡ್ತಾ ಇದ್ದಾರೆ.
ಆ ಥರ.
ದೇವೇಗೌಡರು ಮತ್ತು ಭತ್ತದ ಬೋರೇಗೌಡರು ಶಿವಳ್ಳಿ ಅವರು ಕೂಡ ಈಗ ಭತ್ತಕ್ಕೆ ಈಗ ಆಲ್ರೆಡಿ ಹೋದ ಸತಿನೂ ಕೊಟ್ಟಿದ್ರು, ಈ ಸತಿನೂ ಕೊಡ್ತಾವ್ರೆ.
ಹಾಂ ಹಾಂ ಹಾಂ
ತರಕಾರಿನೂ ಕೂಡ ಕೆಲವು ಕಡೆ ಎಲ್ಲ ಮಾಡಿಸ್ತಾ ಇದೀವಿ. ಅದನ್ನು
ಮಾಡೋಣ ಸರ್, ನಾವೇನು ಹೇಳ್ತಾ ಇದ್ದೋ, ಬಟ್ ಇದು ನನ್ನ ನಿನ್ನ ಕೂಗು ಮುಟ್ಟಲ್ಲ ಇಲ್ಲುವೆ.
ವೈಜ್ಞಾನಿಕ ಮುಟ್ಟಲ್ಲ, ನಿಜ. ವೈಜ್ಞಾನಿಕ ಬೆಲೆ ಬೇಕು ರೈತನಿಗೆ ಅಂತ ಅಂದ್ಬಿಟ್ಟು ಇದ್ರ ಮುಖಾಂತರ ನೀವು ಹೇಳಿದ್ದು ತುಂಬ ಖುಷಿ ಆಯಿತು.
ಹಾಂ ಹಾಂ ನೋಡಿ, ಅದು
ಬೇರೆಯವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್ ಇದಕ್ಕೆ?
ಇದು ಫಸ್ಟ್ ಅರ್ಥಲ್ಲಿ ಕಮ್ಮಿ ಖರ್ಚು, ಒಳ್ಳೆ ರಿಸಲ್ಟ್ ಇದೆ.
ಹಾಂ ಹಾಂ
ಯಾವುದೇ ರೈತ ಅಡಿಕೆ ತೆಂಗುಗೆ ಚೆನ್ನಾಗಿ ರಿಜೆಕ್ಟ್ ಇದೆ, ಮಾಡ್ಬೋದು.
ಹಾಂ,
ನನ್ನ ಅನುಭವದ ಮಾತು.
thank you sir.
ಆಮೇಲೆ ಬೇಕು ಅಂತಂದ್ರೆ ಬಂದು ನನ್ನ ಗದ್ದೆಲಿ ಗಿಡ ಬದಲಾವಣೆ ಏನಾಗದೆ ಅಂತ ಬೇಕಾದ್ರೆ ಚೆಕ್ ಮಾಡ್ಕೋಬೋದು.
Okay sir, thank you.
ನಾವು ಇಲ್ಲದೆ ಯಾವ್ದನ್ನೂ ಹೇಳಲ್ಲ.
ಸರಿ ಸರ್, ಈ ಕಡೆ ತಿರುಗಿ. ಧನ್ಯವಾದ, ನಮಸ್ಕಾರ ಸರ್, thank you.
Okay sir, ಏನಾರ ತಪ್ಪಿದ್ರೆ ನಮ್ಮನ್ನ ಕ್ಷಮಿಸ್ಬೋದು.
ಇಲ್ಲ ಇಲ್ಲ ಇಲ್ಲ, ತಪ್ಪೇನಿಲ್ಲ ಸರ್, ಏನಿಲ್ಲ. ಮತ್ತೆ ಒಳ್ಳೊಳ್ಳೆ ವಿಚಾರಗಳು ತಿಳಿಸ್ಕೊಟ್ಟಿದ್ದೀರಿ.
ಆಮೇಲೆ ನಮ್ಮಿಂದ
ಯಾಕೆಂದರೆ ಪ್ರತಿಯೊಂದು ಗಿಡನೂ ಕೂಡ ಬದಲಾವಣೆ ಆಗಿರೋದನ್ನ ನೀವು ನೋಡಿ ಸಂತೋಷ ಪಡ್ತಾ ಇದ್ದೀರಿ. ಸಂತೋಷ ಆಗಿದೆಯಲ್ವ ಸರ್ ನಿಮಗೆ?
ಸತ್ಯ ಸತ್ಯ ಸರ್, 100ಕ್ಕೆ 99% ನಂಗೆ ಸಂತೋಷ ಆಗಿದೆ.
ಹಾಂ ಹಾಂ, ಓಕೆ ಸರ್, ಇನ್ನೊಂದು ಪರ್ಸೆಂಟ್ ಅದು ಬರಲಿ ಸರ್ ಬೇಗ.
ನಾನು ಇಲ್ಲದೆ ಅಂತ ಹೇಳಲ್ಲ ಸರ್, ನಾನು ಇಲ್ಲದೆ ಅಂತ ಹೇಳ್ತಾ ಇಲ್ವಲ್ಲ.
ಹೌದು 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 ಹೌದು,
ಆ ಇನ್ನೊಂದು ಪರ್ಸೆಂಟ್ ಯಾಕೆ ಅಂದ್ರೆ ನನ್ನಲ್ಲೇ ತಪ್ಪದ.
ಹಾಂ, ಹೌದು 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 ಹೌದು
ಈ ಗಿಡ ಕಂಬ ಹೊಡೆದಾಗದಲ್ಲ, ಅದು ನೋಡ್ರೆ ಹೊಟ್ಟೆ ಉರಿತದೆ. ಯಾಕೆ ಕಷ್ಟ ಬಿದ್ದೆ ಗಿಡ ನೆಟ್ಬಿಟ್ಟು ಆ ಒಡಕಲ್ ಕಂಬ ನೋಡಿದಾಗೆಲ್ಲ ಹೊಟ್ಟೆ ಉರಿತದೆ.
ಹೌದು
ಅದು ಯಾವ್ದಪ್ಪ ಮೆಡಿಸನ್ ಅಂತ ಹುಡ್ಕಂಗ್ ಆಗತ್ತೆ ನನ್ನ ಕಥ. ಅವ ತಿಳುವಳಿಕೆ ಇಲ್ದಂತೆ ಮಾಡ್ಬಿಟ್ಟೆ.
ಹೌದು ಹೌದು.
ಈಗ ಗಿಡ ಹೋಗಿರೋ ಜಾಗದಲ್ಲಿ ಅದು ನೆರಳಿಲ್ದಂತೆ ಸಾಯ್ತಾ ಇದೆ ಅದು ನನ್ನ ಮಗಂದು.
ಹೌದು ಹೌದು ಹೌದು.
ಅದು ನನ್ನ ಸಮಸ್ಯೆ.
Okay sir, thank you sir.
Okay ಗುರುಗಳೇ.